ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಪ್ರಗತಿಪರ ಸಂಘಟನೆಗಳು ಪ್ರಗತಿಪರ ಒಕ್ಕೂಟದ ವತಿಯಿಂದ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನಲ್ಲಿ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ಬಂದ್ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ವಾಡಿ ಕ್ರಾಸ್ನಿಂದ ಎಸ್ಎಸ್ ಮರಗೋಳ ಕಾಲೇಜ್ವರೆಗೂ ರಸ್ತೆ ಬಹಳ ಹದಗೆಟ್ಟಿದೆ. ಸಾರ್ವಜನಿಕರಿಗೆ ಹಾಗೆ ಶಾಲಾ ಕಾಲೇಜು ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಿದೆ. ಶಾಸಕರಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ಶಹಾಬಾದ್ ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದರು. ಬೇಗ ರಸ್ತೆ ಮಾಡಲು ಕರವೇ ಆಗ್ರಹವನ್ನ ನೀಡಿತು. ವರದಿ Vittal MA Pujari, news 26 Kannada, Kalaburagi.
ಗೀತೆ ನಮ್ಮ ಪ್ರಗತಿಪರ ಸಾಂಸ್ಕೃತಿಕ ತಂಡದ ಅವರಿಂದ.
ಈ ಸರ್ಕಾರದವರು ದೇಶ ದಿವಾಳಿ ಮಾರೋ.
ಏನೋ ಮಾಡಿದೆ. ಘೋಷಣೆ ಮುಗುಲಿಗೆ ಮುಟ್ಟುವಂತಾಗಬೇಕು. ಆ ನಿರ್ಮಿಸಿ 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 ನಿರ್ಮಿಸಿ. ಏಗಲ್ ಕ್ರಾಸ್ನಿಂದ ತೊನ್ಸುರಿಗೆ ಹೋಗುವ ರಾಜ್ಯ ಹೆದ್ದಾರಿ ನಿರ್ಮಿಸಿ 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 ನಿರ್ಮಿಸಿ. ಯಾತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ರಸ್ತೆಗಾಗಿ ಬೇಕು. ಏಗಲ್ ಕ್ರಾಸ್ನಿಂದ ಮರವ ಕಾಲೇಜಿನಿಂದ ಹೋಗುವ ರಾಜ್ಯ ಹೆದ್ದಾರಿ ನಿರ್ಮಿಸಿ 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 ನಿರ್ಮಿಸಿ. ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಒಕ್ಕೂಟ.
ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷ ತಾಲೂಕಾ ಮಯೂರ ಪರ ಸಂಘಟನಾ ಹಾಗೂ ಪರ ಒಕ್ಕೂಟದ ಈ ಹೋರಾಟ ನಮ್ಮ ಕರಟೆ ವೇದಿಕೆಯು ಸಂಪೂರ್ಣವನ್ನ ವ್ಯಕ್ತಪಡಿಸಿದೆ. ಜೊತೆಗೆ ಇಲ್ಲಿ ಹಲವಾರು ನನ್ನ ಇರುವಂತಹ ಅಧಿಕಾರಿಗಳಿಗೆ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಮುಂಬರುವ ದಿನಗಳಲ್ಲಿ ನಾವು ಇನ್ನ ಹೆಚ್ಚಿನ ಉಗ್ರವಾದ ಹೋರಾಟಗಳನ್ನು ನಾವು ರೂಪಿಸಬೇಕಾಗುತ್ತೆ ತಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಹೇಳಕ್ಕಿದ್ದೇನೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಇನ್ನೂ ಕೆಲವೊಂದು ಬೇಡಿಕೆಗಳಿವೆ. ಅಂತಂದ್ರೆ ಸರ್ಕಾರ ಆದೇಶ ಮಾಡಿದೆ ಕಡ್ಡಾಯವಾಗಿ 60 ಕನ್ನಡವನ್ನ ಬಳಸಬೇಕು ಅಂತ. ಆದರೆ ದಿಟ್ಟ ನಿರ್ಲಕ್ಷ್ಯತನನ್ನ ವಹಿಸ್ತಾ ಇರುವಂತಹ ಜಿಲ್ಲಾ ಅಧಿಕಾರಿ ಆಗಿರ್ಬೋದು, ಅಧಿಕಾರಿ ಆಗಿರ್ಬೋದು, ತಾಲೂಕು ಅಧಿಕಾರಿಗಳಾಗಿರ್ಬೋದು, ಅವರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತಿದ್ದೇನೆ. 60% ಕಡ್ಡಾಯವಾಗಿ ಕನ್ನಡ ಬಳಕೆ ಹೋದರೆ ಮುಂದೆ ಆ ಒಂದು ಕನ್ನಡ ಪರವಾದಂತ ಹೋರಾಟ ಕೂಡ ನಾವು ಅಣಿಯಾಗಿರ್ತೇವೆ ಅಂತ ನಮ್ಮ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಈ ರಸ್ತೆ ಕ್ರಮವನ್ನು ಹಮ್ಮಿದ್ದೇವೆ. ಎಲ್ರಿಗೂ ಜನರಿಗೆ.
ಯಾವುದೇ ಅಧಿಕಾರಿ ಬೇಗನೆ ಇದಕ್ಕೆ ಕೈಗೊಳ್ಕೊಂಡು ಈ ರಸ್ತೆ ಪೂರ್ಣಗೊಳಿಸು. ಒಂದ್ ಯಾರು ನಮ್ಮ ಕೇರ್ಲೆಸ್ ಮಾಡಿದ್ರೆ ದಯವಿಟ್ಟು ದಿನದಲ್ಲಿ ಉಗ್ರವಾದ ಹೋರಾಟವನ್ನು ಕರ್ನಾಟಕ ರಕ್ಷಣೆಗೆ ವತಿಯಿಂದ ನಾರಾಯಣಗೌಡರ ನೇತೃತ್ವ ಮಾಡುತ್ತ ಹೇಳ್ಬಿಟ್ಟು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಯಾಕೋಸ್ಕರ ಈ ಅಧಿಕಾರಿಗಳು ಈ ಊರು ತಲೆ ಕೆಡಿಸ್ಕೊತ ಗೊತ್ತಿಲ್ಲ. ಒಟ್ಟಿನಲ್ಲಿ ಬರುವಂತದಲ್ಲಿ ಈ ರಸ್ತೆಯನ್ನು ಪೂರ್ಣಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನು ಮುಂದೆ. ಜೈ ಕರ್ನಾಟಕ ಮಾತು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.